ಎಲ್ಲದರ ಆರಂಭ, ಅಂತ್ಯ ಮಣ್ಣಿಂದ. ಎಲ್ಲ ಜೀವಗಳ ಆಧಾರ ಮಣ್ಣು. ಎಲ್ಲ ಜೀವಗಳು ಸಹಜವಾಗಿ ಆರೋಗ್ಯವಾಗಿ ಬದುಕಬೇಕಾದ್ರೆ ಮಣ್ಣು ವಿಷಮುಕ್ತವಾಗಿರಬೇಕು. ಈ ಜವಾಬ್ದಾರಿ ರೈತನ ಮೇಲಿದೆ. ರೈತ ವಿಷ ಹಾಕದೆ ಬೆಳೆದ ಬೆಳೆ ನಮ್ಮನ್ನಷ್ಟೇ ಅಲ್ಲ, ಮಣ್ಣಿನಲ್ಲಿರುವ ಎರೆಹುಳುವಿನಿಂದ, ಜೇನು ನೊಣಗಳಿಂದ ಹಿಡಿದು ಸಕಲ ಪಶು ಪಕ್ಷಿ ಪ್ರಾಣಿಗಳೆಲ್ಲವೂ ಸಹಜವಾಗಿ, ಅಂದರೆ ಆರೋಗ್ಯಕರವಾಗಿರೋಕೆ ಸಾಧ್ಯ. ಇದು ಸಾಧ್ಯವಾಗೋದು ರೈತರಿಗೆ ಸರಿಯಾದ ಬೆಂಬಲ ಮತ್ತು ಬೆಲೆ ಸಿಕ್ಕಾಗ ಮಾತ್ರ. ಇದು ಸಹಜ ಆರ್ಗ್ಯಾನಿಕ್ಸ್ನ ಕಥೆ. ಸಮಾನ ಮನಸ್ಕರು ಕಂಡ ಕನಸು ನನಸಾಗಿ ಇಂದಿಗೆ ಹದಿನೈದು ವರ್ಷ ತುಂಬಿದೆ. ರೈತರಿಂದ ರೈತರಿಗೋಸ್ಕರ ಮಾಡಿದ ಸಂಸ್ಥೆ ಅಂದರೆ ಕರ್ನಾಟಕದ ಮೊಟ್ಟ ಮೊದಲ ಸಾವಯವ ರೈತ ಉತ್ಪಾದಕರ ಸಂಸ್ಥೆ. ಹಲವು ಲಕ್ಷಗಳಲ್ಲಿದ್ದ ವಾರ್ಷಿಕ ಆದಾಯ ಒಂದೂವರೆ ದಶಕದಲ್ಲಿ ಮೂವತ್ತು ಕೋಟಿ ದಾಟಿದೆ. ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪುರಸ್ಕಾರಗಳನ್ನು ಪಡೆದಿರುವ ಸಹಜ ಆರ್ಗ್ಯಾನಿಕ್ಸ್ ದೇಶಕ್ಕೆ ಮಾದರಿಯಾಗಿರುವ ಕರ್ನಾಟಕದ ಹೆಮ್ಮೆಯ ಸಂಸ್ಥೆ.